ಸೊ ಮಳೆಗಾಲ ಅಂದ ತಕ್ಷಣ ಎಲ್ರಿಗೂ ಬಹಳ ಒಂದು ಖುಷಿಕರ ವಿಷಯ. ಬಹಳ ಜನ ಮಳೆ ಅಂದರೆ ತುಂಬ ಇಷ್ಟಪಡ್ತಾರೆ. ಜೊತೆಗೆ ನಾನೊಬ್ಬ ವನ್ಯಜೀವಿ ಶಾಸ್ತ್ರಜ್ಞನಾಗಿ ಹೇಳಬೇಕಾಗಿ ಹೊರಟಿರುವಂಥ ಒಂದು ವಿಷಯ ಏನಂದರೆ, ಈ ಮಳೆಗಾಲದಲ್ಲಿ ಹಾವುಗಳು, ನಾಗರವಾಗಿರ್ಬೋದು, ಕೊಳಕಮಂಡಲ ಆಗಿರ್ಬೋದು, ಹಾವುಗಳ ಬ್ರೀಡಿಂಗ್ ಸೀಸನ್. ಸೊ ಈ ಒಂದು ಟೈಮಲ್ಲಿ ಹಾವುಗಳು ಮೊಟ್ಟೆ ಹಾಕಿ ಇನ್ನೇನು ಮರಿಗಳು, ಮಳೆಗಾಲ ಮುಗೀತಿದ್ದಾಗ ಮರಿಗಳು ಕೂಡ ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ಆದಷ್ಟು ಎಚ್ಚರವಾಗಿರಿ. ಹೆಲ್ಮೆಟ್ಗಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡೋಕೆ ಹೋಗಬೇಡಿ. ಮಕ್ಕಳುಗಳಾಗಿರ್ಬೋದು, ಶೂಗಳನ್ನ ಹೊರಗಡೆ ಬಿಡೋಕೆ ಹೋಗಬೇಡಿ. ಮರಿಗಳು ಹೊರ ಬರೋ ಸಮಯ. ಈಗ ಒಂದು ನಾಗರಾವು ಸಾಮಾನ್ಯವಾಗಿ 10ರಿಂದ 50 ಮರಿಗಳನ್ನ ಹಾಕುತ್ತೆ. ಹಾಗಾಗಿ ಜೋಪಾನವಾಗಿರಿ, ಎಚ್ಚರಿಕೆಯಿಂದ. ಮತ್ತೆ ಈ ಹಾವುಗಳು ಈಗ ನಿಮ್ಮ ಮನೆಯಲ್ಲ ಸುತ್ತಮುತ್ತ ಆಗಿರ್ಬೋದು, ಮನೆ ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಒಂದು ಮರಿ ಕಾಣಿಸ್ತು ಅಂದ್ರೆ ಅಲ್ಲೇ ಅಕ್ಕಪಕ್ಕದಲ್ಲಿ ಬೇರೆ ಮರಿಗಳು ಕೂಡ ಇರಬೇಕು. ಈ ವಿಷಯವಾಗಿ ನೀವು ಎಚ್ಚರ ವಹಿಸಬೇಕಾಗುತ್ತೆ. ಹಾಗಾದ್ರೆ ಈ ತಾಯಿ ಹಾವು ಎಲ್ಲಿರುತ್ತೆ, ಎಲ್ಲೋಗಿರುತ್ತೆ ಅನ್ನೋದು ಒಂದು ಪ್ರತಿಯೊಬ್ಬರಿಗೂ ಒಂದು ಇದ್ದೇ ಇರುತ್ತೆ. ಈಗ ಒಂದು ಹಾವು ಅಂದ್ರೆ ಅದರದೇ ಆದ ಒಂದು ಟೆರಿಟರಿ ಮೇಂಟೈನ್ ಮಾಡುತ್ತೆ. ಸೊ ಈಗ ನಾಗರಾವುಗಳು 1 ಕಿಲೋಮೀಟರ್ ರೇಡಿಯಸ್ ಒಳಗಡೆನೇ ಇರ್ತವೆ. ಯಾವುದೇ ಹಾವುಗಳು, ಈಗ ಕೆಲವರು ಹೇಳ್ತಾರೆ, ನಿನ್ನೆ ಒಂದು ಜಾಗದಲ್ಲಿ ಹಾವು ನೋಡಿದ್ದೆ, ಮಿಸ್ ಆಗಿ ಇನ್ನೇನು ತುಳಿಬೇಕಿತ್ತು, ನಾಳೆ ಬೆಳಿಗ್ಗೆ ಹೋಗಿ ನೋಡ್ತೀನಿ ಅದೇ ಜಾಗದಲ್ಲಿ ಹಾವಿತ್ತು, ಅದೆಲ್ಲೋ ನನ್ನ ಮೇಲೆ ದ್ವೇಷ ಸಾಧಿಸ್ತಿದೆ, ಹಾವಿನ ದ್ವೇಷ 12 ವರ್ಷ, ಇದ್ಯಾವುದೂ ಅಲ್ಲ. ವಾಸ್ತವ ಏನಂದರೆ, ಈಗ ಒಂದು ಹ್ಯಾಬಿಟೇಟ್ ಅಂತ ಮಾಡ್ಕೊಂಡಿದೆ ಅಂದರೆ ಅದೇ ಜಾಗದಲ್ಲಿ ಓಡಾಡ್ತಾ ಇರುತ್ತೆ ಆ ಹಾವು. ಈಗ ಉದಾಹರಣೆಗೆ ಈಗ 12 ಗಂಟೆಗೆ ಬಿಸಿಲಿನ ತಾಪ ಜಾಸ್ತಿ ಇರುತ್ತೆ. ಇವು ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಆಗಿರೋದ್ರಿಂದ ಆ ಒಂದು ಜಾಗಕ್ಕೆ ಬಿಸಿಲು ಕಾಯೋದಕ್ಕೆ ಬರುತ್ತೆ. ಮತ್ತೆ ಮರುದಿನ ಅದೇ ಜಾಗಕ್ಕೆ ಅದೇ ಸಮಯಕ್ಕೆ ಬಿಸಿಲು ಕಾಯೋಕೆ ಅಂತ ಹೊರಟಿರುತ್ತೆ. ಅದು ಬಿಟ್ಟರೆ ಹಾವು ಯಾವುದೇ ರೀತಿ ದ್ವೇಷ ಸಾಧಿಸುವಂಥ ಪ್ರಾಣಿ ಅಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ನಾವು. ಮತ್ತು ಮರಿಗಳು ಅಷ್ಟೇ, ಈಗ ಹೇಳ್ದಾಗೆ ನಾನು ಒಂದು ಕೊಳಕು ಮಂಡಲ ಒಂದು ಮರಿ ಸಿಕ್ತು ಅಂದರೆ ಅಕ್ಕಪಕ್ಕದಲ್ಲೇ ಬೇರೆ ಮರಿಗಳು ಕೂಡ ಇರ್ಬೋದು, ಅದ್ರ ತಾಯಿ ಕೂಡ ಅಲ್ಲೇ ಹತ್ರದಲ್ಲಿರೋ ಒಂದು ಸಾಧ್ಯತೆಗಳಿರುತ್ತೆ. ಅದರಿಂದ ಎಚ್ಚರ ವಹಿಸಿ. ಸೊ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈಗ ಕೆಲವರು ತುಂಬ ನಂಬ್ತಾರೆ ಹಾವುಗಳು ಗೋಡೆ ಹತ್ತದೇ ಇಲ್ಲ ಅಂತ. ಮತ್ತು ಇನ್ನೊಂದೇನೆಂದರೆ, ಅದು ಸುಳ್ಳು, ಶುದ್ಧ ಸುಳ್ಳು. ಎಸ್ಪೆಷಲಿ ಈ ಕಟ್ಟಾವು ಅಂತ ಏನು ಕರಿತೀವಿ ನಾವು, ಕಾಮನ್ ಕ್ರೇಟ್ ಅಂತೀವಿ, ಮತ್ತು ವುಲ್ಫ್ ಸ್ನೇಕ್, ತೋಳದ ಹಾವು, ಇದೆರಡೂ ಸಿಮಿಲರ್ ಆಗೇ ಇರುತ್ತೆ. ಬಟ್ ಒಂದು ಈ ವುಲ್ಫ್ ಸ್ನೇಕ್ ಅನ್ನೋದೇನಿರುತ್ತೆ ಅದು ನಾನ್ ವೆನಮಸ್, ವಿಷ ಇರೋದಿಲ್ಲ. ಈ ಕಟ್ಟಾವು ಏನಂತಾರೆ ಅದು ವಿಷರಹಿತ ಹಾವು ಅಲ್ಲ, ವಿಷ ಇರುವಂಥ ಹಾವು ಅದು. ಸೊ ಇವೆರಡು ಗೋಡೆ ಹತ್ತುತ್ತವೆ. ಇದು ಅಂದರೆ ಇದ್ರದ್ದು ಮುಖ್ಯ ಟಾರ್ಗೆಟು ಹಲ್ಲಿಗಳು. ಈ ಬೇರೆ ನಾಗರಾವು, ಕೇರೆ ಇವೆಲ್ಲ ಏನಾದರೂ ಈ ಪೋಲಿತ್ತು ಅಥವಾ ಯಾವುದಾದ್ರು ಬಳ್ಳಿ ಹಬ್ಬಿತ್ತು, ಇದ್ರ ಸಹಾಯದಿಂದ ಹತ್ತಿದ್ರೆ ಈ ಹಾವುಗಳು ಗೋಡೆ ಹತ್ತಬಲ್ಲವು. ಸೊ ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಹಲ್ಲಿಗಳಿಗೋಸ್ಕರ ಈ ಹಾವು ಗೋಡೆ ಹತ್ತಿ ಬರೋ ಸಾಧ್ಯತೆ ಇರುತ್ತೆ. ಮತ್ತು ಹಾವುಗಳು ಸಾಮಾನ್ಯವಾಗಿ ನಿಶಾಚಾರಿಗಳು, ರಾತ್ರಿ ಹೊತ್ತು ಬಹಳನೇ ಆಕ್ಟಿವ್ ಆಗಿರುತ್ತೆ. ಹಗ್ಲೊತ್ತಲ್ಲಿ ನೋಡ್ತೀವಲ್ಲ ಕೇರೆ ಹಾವು, ನಾಗರಾವು ಅಂದರೆ ಅದು ಕೇವಲ ಏನಾದ್ರು ಡಿಸ್ಟರ್ಬೆನ್ಸ್ ಆಯಿತು ಅಥವಾ ತನ್ನ ಪ್ರಿಡೇಟರು ಯಾವುದೋ ಬೇಟೆ ಪಕ್ಷಿಯಿಂದನೋ ಅಥವಾ ಇನ್ನೊಂದರಿಂದ ಮುಂಗುಸಿಂದನೋ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಹೊರಗಡೆ ಬರುತ್ತವೆ ವಿನಃ ಅವು ನಿಶಾಚಾರಿಗಳು, ರಾತ್ರಿ ಹೊತ್ತು ಮಾತ್ರ ಆಕ್ಟಿವ್ ಆಗಿರುವಂಥವು.
ಮತ್ತೆ ಈಗ ಮೊನ್ಮೊನ್ನೆ ತಾನೇ ನಾಗರ ಪಂಚಮಿ ಆಯಿತು. ಈ ನಾಗರಹಾವುಗೂ ಹುತ್ತಕ್ಕೂ ಯಾವ ರೀತಿ ಸಂಬಂಧ, ಇದು ನನಗಂತೂ ಗೊತ್ತಿಲ್ಲ. ನಾನೊಬ್ಬ ವನ್ಯಜೀವಿ ಶಾಸ್ತ್ರಜ್ಞನಾಗಿ ಈಗ ಈ ಹುತ್ತ ಕಟ್ಟೋದು ಯಾವುದು? ಗೆದ್ದಲುಹುಳಗಳು. ಈ ಗೆದ್ದಲುಹುಳಗಳು ಏನು ಅಂದ್ರೆ ಗ್ರೌಂಡ್ ವಾಟರ್ನ ಇಂಡಿಕೇಟರ್. ಈ ಗೆದ್ದಲುಗಳ ಹುಳುಗಳು ಏನ್ ಮಾಡ್ತವೆ ಅಂದ್ರೆ ಈ ಸುಮಾರು 60 ಮೀಟರು, ಕನಿಷ್ಠ ಪಕ್ಷ 60 ಮೀಟರು ಭೂಮಿ ಒಳಗಡೆ ಹೋಗಿ ಅಲ್ಲಿಂದ ನೀರನ್ನು ಸ್ಟೋರ್ ಮಾಡ್ಕೊಬಂದು ಹುತ್ತವನ್ನು ಕಟ್ಟುವಂಥದ್ದು. ಇದರಲ್ಲಿ ಈ ಹಾವುಗಳು ಅಂದ್ರೆ ಯಾವುದೋ ಒಂದು ರಕ್ಷಣೆಗೋಸ್ಕರ ತಾತ್ಕಾಲಿಕವಾಗಿ ಹೋಗ್ತೇವೆ ಹೊರತು ಹಾವುಗಳ ಆವಾಸಸ್ಥಾನ ಯಾವುದೇ ಕಾರಣಕ್ಕೂ ಹುತ್ತ ಇಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಸಾಮಾನ್ಯವಾಗಿ ನಾಗರಹಾವುಗಳು ಈ ಆಲದ ಮರಗಳಲ್ಲೂ ವಾಸಿಸ್ತವೆ, ಮನೆ ಹಂಚ್ಗಳು ಅಲ್ಲಿ ವಾಸ ಮಾಡ್ತವೆ, ಅಲ್ಲಿ ಮೊಟ್ಟೆ ಇಕ್ಕಿ ಮರಿ ಮಾಡುವಂಥದ್ದು ಇರ್ತದೆ. ಸಾಮಾನ್ಯವಾಗಿ ಹಾವುಗಳು ಯಾವುದೇ ಕಾರಣ ಬೇಕಾದ್ರೆ ಗೊಬ್ಬರ, ನೀವೇನು ಗೊಬ್ಬರ ಸುರಿದಿರ್ತೀರಿ ಆ ಒಂದು ಜಾಗದಲ್ಲಿ, ಈಗ ತಿಪ್ಪೆ ಗೊಬ್ಬರ ಅಂತ ಏನ್ ಮಾಡ್ಕೊಂಡಿರ್ತೀವಿ ಅಂತ ಒಂದು ಜಾಗದಲ್ಲೂ ಕೂಡ ನಾಗರಹಾವುಗಳು ಮೊಟ್ಟೆ ಹಾಕ್ತವೆ. ಹುತ್ತ ಅಂತ ಬಂದ್ರೆ ಕೇವಲ ರಕ್ಷಣೆಗಾಗಿ ಹೋಗ್ತೇವೆ ಹೊರತು ಮೂಲ ಆವಾಸ ಸ್ಥಾನ ಹುತ್ತ ಅಲ್ಲ ಹಾವುಗಳದ್ದು. ಇದು ಒಂದು. ಮತ್ತೆ ಇನ್ನೊಂದು, ಈ ನಾಗರಹಾವುಗಳಿಗೆ ಹಾಲು ಕೊಡ್ತಾರೆ. ಹಾವುಗಳಿಗೆ ಹಾಲು, ಹಸುವಿನ ಹಾಲು ಆಹಾರ ಒಂದು ಇದರಲ್ಲಿ ಇಲ್ಲವೇ ಇಲ್ಲ. ಹಾವುಗಳು ಈಗ ಈ ಹಾವಾಡಿಗರು ಏನ್ ಮಾಡ್ತಾರೆ, ಅವರು ಈ ಹಾವುಗಳನ್ನ ನೀರು ಕೊಡದೆ ಏನು ಕೊಡದೆ ಹಾಗೆ ಇಟ್ಬಿಟ್ಟಿರ್ತಾರೆ. ಅವಾಗ ಬೇರೆ ವಿಧಿ ಇಲ್ಲದೆ ನಾಗರಾವು ಹಾವು ಕುಡಿಯುತ್ತೆ ವಿನಃ ಮೂಲ ಆಹಾರ ಹಾಲು ಯಾವುದೇ ಕಾರಣಕ್ಕೂ ಅಲ್ಲ. ಸೊ ಹಾವಿಗೆ ಹಾರಿ ಎರೆಯೋದು ಇದು ಯಾವುದನ್ನು ಕೂಡ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಅದಕ್ಕೂ ಕೂಡ ಅದ್ರ ಒಂದು ಜೀರ್ಣಕ್ರಿಯೆ ಏನಿದೆ ಅದಕ್ಕೂ ಹಾಲಿಗೂ ಆಗ್ಬರಲ್ಲ. ಇದೊಂದು. ಮತ್ತೆ ಬ್ರಿಟಿಷರು ನಮ್ಮ ದೇಶವನ್ನ ಹಾವಾಡಿಗರ ದೇಶ ಅಂತ ಕರಿತಿದ್ರು, ಕರಡಿ ಆಡಿಸುವವರ ದೇಶ ಅಂತ ಕರಿತಿದ್ರು. ಹಾವಾಡಿಸೋದು ಅಂತ ಬಂದ್ರೆ ಈ ಪುಂಗಿ ಊದೋದು, ಈ ಎಲ್ಲೇ ಹಾವುಗಳು ಹೋಗಿ ಸೇರ್ಕೊಂಡ್ರೆ ಇವತ್ತು ಕೂಡ ಕೆಲವೊಂದ್ ಕಡೆ ಈ ಪುಂಗಿ ಊದಿಸ್ತಾರೆ. ಬಟ್ ವಾಸ್ತವ ಏನಂದ್ರೆ ಹಾವುಗಳಿಗೆ ಕಿವಿನೇ ಇಲ್ಲ. ಹಾಗಾದ್ರೆ ಹಾವುಗಳು ಪುಂಗಿಗೆ ರಿಯಾಕ್ಟ್ ಮಾಡ್ತಾವಲ್ಲ ಹೇಗೆ ಅಂದ್ರೆ, ಆತ ಪುಂಗಿ ಏನ್ ಆಡಿಸ್ತಾನೆ ಆ ಪುಂಗಿಯ ಮೂಮೆಂಟ್ಗೆ ಅದು ರಿಯಾಕ್ಟ್ ಮಾಡುತ್ತೆ. ಮತ್ತೆ ಹಾವುಗಳು ವೈಬ್ರೇಷನ್ಸ್ನ ಗುರ್ತಿಡಿಬೋದೇ ಹೊರತು ಅವಕ್ಕೆ ಕಿವಿ ಇಲ್ಲ, ಯಾವುದೇ ಕಾರಣಕ್ಕೂ ಅವು ಕೇಳಿಸ್ಕೊಂಡು ಬರುವಂಥದ್ದು ಈ ರೀತಿ ಏನಿಲ್ಲ. ಅದು ನಾಸ್ಟ್ರಿಲ್ಸ್ ಅಂತ ಏನಿರುತ್ತೆ ವಾಸನೆ ಮೂಲಕ, ಮತ್ತೆ ವೈಬ್ರೇಷನ್ಸು, ಈ ಸೌಂಡ್ ಈಗ ಏನೇ ಮಾಡಿದ್ರು ಒಂದು ವೈಬ್ರೇಷನ್ ಅಂತ ಒಂದು ಬರುತ್ತೆ, ಆ ವೈಬ್ರೇಷನ್ ನಾವು ಕಲೆ ಆಗ್ತವೆ ವಿನಃ ಅವಕ್ಕೆ ಕಿವಿಗಳಿಲ್ಲ. ಸೊ ಹೀಗೆ ಹಾವುಗಳ ಬಗ್ಗೆ ಭಯ ಪಡೋದು ಬಿಟ್ಟು, ಅದು ಅವುಗಳ ಮೇಲೆ ದ್ವೇಷ ಸಾಧಿಸೋದು ಬಿಟ್ಟು, ಅವುಗಳು ಕೂಡ ನಮ್ಮಂತೆ ಜೀವಿಗಳು, ಭೂಮಿ ಮೇಲೆ ಅವುಗಳಿಗೂ ಕೂಡ ಬದುಕುವುದಕ್ಕೆ ಅವಕಾಶಗಳಿವೆ. ಈಗ ಕೇರೆವಾಗಿರ್ಬೋದು, ರೈತರ ಮಿತ್ರ ಅಂತ ಹೇಳ್ಬೋದು. ನೀವು ಬೆಳೆದಿರೋ ಬೆಳೆಗಳು ಇಲಿಗಳಿಂದ ಏನು ನಾಶವಾಗುತ್ತೆ ಅವನ್ನೆಲ್ಲ ಈ ಕೇರೆ ಹಾವುಗಳು ತಿಂದು ಬದುಕಿಸ್ತವೆ. ಆ ರೀತಿ ಪ್ರಕೃತಿಯಲ್ಲಿ ಹಾವುಗಳಿಂದನೂ ಕೂಡ ಬಹಳಷ್ಟು ಮಹತ್ವ ಇದೆ. ಹಾಗಾಗಿ ಹಾವುಗಳ ಸಂರಕ್ಷಣೆ, ಪ್ರಕೃತಿ ರಕ್ಷಣೆ ನಮ್ಮೆಲ್ಲರ ಹೊಣೆ. ಧನ್ಯವಾದಗಳು.